Hi friends, welcome back to ನಮ್ಮ ನಿಮ್ಮ ಯೂಟ್ಯೂಬ್ ಚಾನಲ್. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವೀಗ ಎಲ್ಲೋಗ್ತಾ ಇದ್ದೀವಿ ಏನು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ನಾವೀಗ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀವಿ. ತಕ್ಷಣಕ್ಕೆ ಬಸ್ಸಲ್ಲಿ ಕುತ್ಕೊಳ್ಳೋಕೆ ಆಗ್ತಿಲ್ಲ, ಯಾಕೆ ಅಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು ಬಸ್ಸು. ಯಾವ ಊರು ಹೋಗ್ತಿದ್ದೀವಿ ಮಗನೇ? ಹೆಂಗಿದೆ ಬಸ್ಸು? ಬಸ್ಸಲ್ಲಿ ಹೋಗೋದು ನಿಂಗೆ ಇಷ್ಟನಾ? ಏನು ಅನ್ನಿಸ್ತಿದೆ ನಿಂಗೆ? ಹ್ಞೂ, ಬೇಗ ಊರು ಬರಬೇಕು ಅನ್ನಿಸ್ತೈತಾ? ತುಂಬ ರಶ್ ಅಲ್ವಾ? ಹ್ಞೂ, ಯಾಕೆ ಅವ್ನು ಬೇಜಾರಾಗಿದ್ದಾನೆ ಅಂದರೆ ಅವನಿಗೆ ಸೆಕೆ ಅಂದರೆ ಆಗಲ್ಲ. ಮನೇಲೂ ಅಷ್ಟೇ ಫ್ಯಾನ್ ಹಾಕಿ ಫ್ಯಾನ್ ಹಾಕಿ ಅಂತಿರ್ತಾನೆ. ಬಸ್ ರಶ್ ಆಯ್ತಲ್ಲ, ಅದರಿಂದ ಅವನು ಕುತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ. ನಾವೀಗ ನಮ್ಮಮ್ಮ ಮನೆ ತುರುವೇಕೆರೆಗೆ ಹೋಗ್ತಾ ಇದ್ದೀವಿ. ಅರ್ಜೆಂಟಾಗಿ ನಾವು ಹೊರಟಿದ್ದು. ಹೋಗಬೇಕು ಅನ್ನೋ ಪ್ಲ್ಯಾನ್ ಸಹ ಇರಲಿಲ್ಲ. ರಜಾ ಇತ್ತಲ್ಲ, ಅವನಿಗೆ ಕರ್ಕೊಂಡೋಗಿ ಬಂದ್ಬಿಡೋಣ, ಆಮೇಲೆ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ ಅಂತ ಹೋದ್ವಿ. ಅರ್ಜೆಂಟಲ್ಲಿ ನೀರು ತೊಗೊಂಡಿರಲಿಲ್ಲ ನಾನು. ಅವನಿಗೆ ತುಂಬ ಬಾಯಾರಿಕೆ ಬೇರೆ ಆಗ್ಬಿಟ್ಟಿತ್ತು. ನೀರು ಕೊಡು ನೀರು ಕೊಡು ಅಂತ ಹೇಳಿ ಕೇಳ್ತಾನೆ ಇದ್ದ ಪಾಪ. ನಾನು ಹೇಳ್ತಾನೆ ಇದ್ದೆ, ಇನ್ನೇನು ಬಸ್ ಊರು ಬರುತ್ತೆ, ಹೋಗೋಣ ಹೋಗೋಣ ಅಂತ.
ನೀರು ತಂದಿದ್ಯಾ?
ಇನ್ನೇನು ಬಂತು, ಹೋಗೋಣ. ತಂದಿಲ್ಲಮ್ಮ. ಯಾವ್ದು ಬೇಕು ಹೇಳು. ಹಾಂ?
ನೀರು ನೀರು ನೀರು. ಕಿರಣ.
ನೆಕ್ಸ್ಟ್. ಏನದು?
ಜೀಪುಗನ್ನು.
ಜೋರಾಗಿ ಹೇಳು.
ಜೋರಾಗಿ ಹೇಳು. ನಮ್ಮ ಅಮ್ಮಮ್ಮ ಕೊಟ್ಟಿರೋದು ಜೀಪು. ಜೋರಾಗಿ ಇನ್ನ.
ಈಗೆಲ್ಲ ಬಿಚ್ಚಕಲ್ಲ, ಬಟ್ಟೆ ಬಿಚ್ಚಿ ಮೊದ್ಲು.
ಕೊಡ್ಸಿದ್ದು?
ಅಮ್ಮಮ್ಮ.
ಹೌದಾ? ಇದಕ್ಕೆ ಯಾವುದು ಇದಕ್ಕೋಸ್ಕರನೇ ಬಂದೆ ಅಲ್ವಾ ನೀನು ನಮ್ಮಮ್ಮ ಊರಿಗೆ?
ಸುವರ್ಣ.
ಹಾಂ, ಹೌದಾ? ಅದು ಪ್ರೀತಿಯಿಂದ ಬಂದಿಲ್ಲ.
ಹಾ.
ಎಲ್ಲಿ ಬಂದಿದ್ಯಾ ನೀನೀಗ?
ತುರುವೇಕೆರೆ, ತುರುವೇಕೆರೆ.
ಬಂದಿದ್ಯಾ ನೀನೀಗ?
ತುರುವೇಕೆರೆ.
ಅಮ್ಮಮ್ಮ ಊರು ಬೇಸಿಗೆ ರಜಾ ಎಂಜಾಯ್ ಮಾಡಕ್ಕೆ ಬಂದಿದ್ಯಲ್ವಾ? ಖುಷಿ ಆಯ್ತಾ ಕರ್ಕೊಂಬಂದಿದ್ದು?
ನೀನು ಮೊದಲು ಬಸ್ಸಲ್ಲಿ ಯಾಕಮ್ಮ ಕಂಡಕ್ಟ್ರು ಹಂಗಾಡ್ತಾ ಇದ್ರು?
ಅಲ್ವಾ, ಏನು ಆಡಿದ್ರು?
ನೀನು ಬೇಡ ಪಕ್ಕಮ್ಮ, ಇಷ್ಟಂತ ನಿಮ್ಮ ಎಲ್ಲಮ್ಮ ಆಧಾರ್ ಕಾರ್ಡು ಅಂತ ಕಣಮ್ಮ. ಇದನ್ನ ಕಣಮ್ಮ, ಪಾಪ ಅಜ್ಜಿನ ಹೆಂಗ್ ಆಡ್ಬಿಟ್ರು.
ಏನಂತ ರೇಗಿದ್ರು ಮಗ್ನೆ? ಅಜ್ಜಿಗೆ ಏನಂತ ಅಂದ್ರಲ್ಲಿ ಬಸ್ಸಲ್ಲಿ ಯಾವುದೋ ಅಜ್ಜಿಗೆ? ಹಾಂ.
ಆಧಾರ್ ಕಾರ್ಡ್ ಯಾಕಮ್ಮ ಬರ್ತೀರಾ ಅಂತ.
ಅಲ್ವಾ, ಪಾಪ ಮಗ್ನೆ, ಅಜ್ಜಿ ಬೇಜಾರು ಮಾಡ್ಕೊಂಬಿಡ್ತಲ್ವಾ? ಯಾವುದೋ ಅಜ್ಜಿ.
ಫ್ರೀ ಮಾಡ್ತೀವಲ್ಲ ರಮ್ಮ, ಯಾಕಮ್ಮ ಬರ್ತೀರಾ?
ಅಂದ್ರಾ?
ಇವ್ರು ಯಾಕಮ್ಮ ಕಷ್ಟ ಫ್ರೀ ಮಾಡಿದ್ರೆ? ನಾನು ಕುಡಿತೀನಿ ಸ್ಪ್ರೈಟು, ನಾನು ಕುಡಿತೀನಿ ಸ್ಪ್ರೈಟು.
ಏನದು?
ಸ್ಪ್ರೈಟ್.
ಬಿಂದು ಜೀರಾ. ಜಾಸ್ತಿ ಕೋಲ್ಡ್ ಆಗುತ್ತೆ.
ನೀವು ಕುಡಿಬೋದಾ?
ಹಾಂ.
ನೀವು ಕುಡಿಬೋದಾ?
ನಾವು ಕುಡಿಬೋದು. ಇದೆಲ್ಲ ನಮ್ಮಮ್ಮ ಮುಂಚೆನೇ ತೆಗ್ದಿಟ್ಟಿದ್ರಂತೆ ಅವನಿಗೆ, ವಿಡಿಯೋ ಕಾಲ್ ಮಾಡೆಲ್ಲ ತೋರಿಸ್ತಿದ್ರು. ಅದಕ್ಕೋಸ್ಕರ ಬಾರಮ್ಮ ಹೋಗೋಣ, ಬಾರಮ್ಮ ಹೋಗೋಣ ಅಂತಿದ್ದ. ಬಸ್ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು? ಬಂದಿದ್ದು ಏನನ್ನಿಸ್ತು?
ಚೆನ್ನಾಗಿತ್ತು.
ಹ್ಞೂ.
ಚೆನ್ನಾಗಿತ್ತು.
ಮತ್ತೆ ಯಾಕೆ ಅಳ್ತಿದ್ದೆ? ಏನಕ್ಕೆ ಅಳ್ತಿದ್ದೆ?
ಗೊತ್ತಿಲ್ಲ.
ಹ್ಞೂ.
ಗೊತ್ತಿಲ್ಲ, ಅಲ್ಲಿ ಜಾಸ್ತಿ ಜನ ಇದ್ರು ಅದಕ್ಕೆ.
ಸೆಕೆ ಆಗ್ಬಿಡ್ತಾ? ಹ್ಞೂ.
ಹ್ಮ್. ಇದೇ ಬಿಚ್ಚದು, ಇದೇ ಬಿಚ್ಕೊಡು, ಜೀಪ್ ಕೊಡು. ಫಸ್ಟ್ ಇದನ್ನ ಬಿಚ್ಕೊಡಮ್ಮ, ಫಸ್ಟ್ ಇದನ್ನ ಬಿಚ್ಕೊಡಿ.
ಇದನ್ನ ಏನು ಮಾಡ್ತೀಯ ಇದನ್ನ ಬಿಚ್ಚಿ?
ಆಟ ಆಡ್ತೀನಿ.
ಹೊಡೆದ್ಬಿಟ್ರೆ, ಡಿಶ್ಯೂ ಮಾಡಿಬಿಟ್ರೆ ನೀನು?
ಇಲ್ಲ, ಬಿಚ್ಕೊಡು, ಬಿಚ್ಕೊಡು.
ನಿಂಗೆ ಇಷ್ಟನಾ ಇದು?
ಹ್ಞೂ.
Dry fruits.
ಇನ್ನು ನೋಡಿ, ನಾವು ತಿಂತಿರೋದೇ ಕೆಲಸ ನಾನು ತಕ್ಷಣ. ನಮ್ಮಮ್ಮ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಕೊಡ್ತಾನೆ ಇರ್ತಾರೆ. ಅದಕ್ಕೆಲ್ವ ಹೇಳೋದು ತಾಯಿ ಮನೆ ಅಂತ. ಇಲ್ಲಿ ಫುಲ್ಲು ಫ್ರೀ, ಏನೋ ಕೆಲಸ ಇರಲ್ಲ, ಏನಿಲ್ಲ, ಅವ್ರು ಮಾಡಿಕೊಟ್ಟು ತಿಂತಾ ಇರೋದೇನೆ.
ಮಕ್ಕೊಡ್ಬಿಟ್ಟು ರಿಷಿ ಕೆಳಗೆ ಕೊಡಿ, ಎಲ್ಲೂ
ಹಂಗೆ ಅಬ್ಸರ್ವ್ ಮಾಡ್ತಾ ಇರಿ, ಎಷ್ಟೆಷ್ಟು ಐಟಮ್ ಕೊಡ್ತಾ ಇರ್ತಾರೆ ಅವರು ಅಂತ.
ಹೊಡಿಲ್ಲ. ಮಾಡ.
ಉಮ್ಮ.
ಹಾಲು ಕುಡಿಯುವಕ್ಕಂದ ಬಂಗಾರ, ಆಮೇಲೆ ಜೀಪ್ ಓಡಿಸಿವಿ.
ನಾನು ಹೇಳ್ದೆ ಅಲ್ವಾ, ಒಂದಾದ್ಮೇಲೆ ಒಂದು ಐಟಮ್ ಬರ್ತಾನೆ ಇರುತ್ತೆ ಅಂತ. ವಿಡಿಯೋ ಕಂಪ್ಲೀಟ್ ಆಗೋ ಅಷ್ಟೊತ್ತಿಗೆ ನೋಡಿ, ಇದೆಲ್ಲ ಒಂದೇ ದಿನದ್ದು ಎಷ್ಟು ಐಟಮ್ ಕೊಡ್ತಾರೆ ತಕ್ಷಂಗೆ ಆಗಲಿ ನನಗೆ ಆಗಲಿ ಅಂತ. ತಕ್ಷಂಗೆ ಬೆಣ್ಣೆ ಅಂದರೆ ತುಂಬ ಇಷ್ಟ. ಎಷ್ಟು ಬೆಣ್ಣೆ ಕೊಟ್ಟರು ತಿಂತಾನೆ, ಅಷ್ಟು ಇಷ್ಟಪಡ್ತಾನೆ ಅವನು, ಅಷ್ಟು ಇಷ್ಟಪಡ್ತಾನೆ ಅವನು ಬೆಣ್ಣೆನ. ನಮ್ಮಮ್ಮ ಎತ್ತಿಟ್ಟಿದ್ರಂತೆ ಅವನಿಗೆ ಅಂತ ಹೋಗಿ ಎತ್ಕೊಂಬಂದು ತಿಂತಾ ಇದ್ದಾನೆ. ಇನ್ನು ನಂದು ತಕ್ಷಂದು ಬರೀ ಕೆಲಸ ಏನಿಲ್ಲಿ ಅಂದರೆ ಬರೀ ತಿನ್ನೋದು ಮಲ್ಗೋದೇ ಕೆಲಸ. ಹೆಣ್ಮಕ್ಳಿಗೆ ತಾಯಿ ಮನೆ ಅಂತ ಅದಕ್ಕೆ ಹೇಳೋದು, ಫುಲ್ ರೆಸ್ಟಲ್ಲಿ ಇರ್ತೀವಿ ಅಂತ. ಎಲ್ಲ ಅಲ್ಲಿ ಸಾಕಾಗಿ ಬಂದಿರ್ತಾರೆ ಅಂತ ಅಂದ್ಬಿಟ್ಟು ಪ್ರತಿಯೊಂದು ಕೊಡ್ತಾರೆ. ಈಗ ಮಜ್ಜಿಗೆ ಕೊಟ್ಟರು, ಅದನ್ನು ತಿಂದ್ವಿ. ಇವನಿಗೆ ಬೀನ್ ಬ್ಯಾಗ್ ಅಂದರೆ ಏನು ಆನಂದನೋ ಗೊತ್ತಿಲ್ಲ, ಯಾವಾಗಲೂ ಅದ್ರ ಮೇಲೆ ಆಟ ಆಡ್ತಿರ್ತಾನೆ, ಅದ್ರ ಮೇಲೆ ಕೂತಿರ್ತಾನೆ, ಅದ್ರ ಮೇಲೆ ಮಲ್ಕೊಂಡು ಬಿಡ್ತಾನೆ, ಆ ಥರ ಇವನು. ನಮ್ಮಮ್ಮ ಇದನ್ನು ಮೇಲೆ ಎತ್ತಿಟ್ಬಿಟ್ಟಿದ್ರಂತೆ, ಅವನು ಬರ್ತಾನೆ ಅಂತ ಹೇಳಿ ಕೆಳಗಡೆ ಇಟ್ಟಿದ್ದಾರೆ. ಇನ್ನು ಫುಲ್ ಇದ್ರ ಮೇಲೆ ಆಟ ಅವನದು, ಹೋಗೋದು ಬರೋದು ಜಂಪ್ ಹೊಡಿಯೋದು. ಇದು ತಕ್ಷಣ ಫೇವ್ರೇಟು, ಅದಕ್ಕೆ ಅವ್ರ ಅಮ್ಮ ಅಮ್ಮನ ಹತ್ರ ಕರ್ಸ್ಕೊಂಬಂದು ತಿಂತಾವನೆ. ಆಮೇಲೆ ನನಗೆ ಅಮ್ಮ ಹಪ್ಪಳ ಎಲ್ಲ ಕರ್ಕೊಟ್ರು ತಿನ್ನಲಿ ಅಂತ. ಇದು ಅಷ್ಟೇ, ಹಪ್ಪಳ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ನೋಡಿ, ಇದೊಂಥರ ಡಿಫ್ರೆಂಟ್ ಉಪ್ಪಿನಕಾಯಿ ಅಂತಂದರೆ ಹುಣಸೆ ಹಣ್ಣಲ್ಲಿ ಮಾಡಿರೋ ಉಪ್ಪಿನಕಾಯಿ. ಈ ಹುಣಸೆಕಾಯಿ ಒಳಗಡೆ ಬೀಜ ಎಲ್ಲ ಇರುತ್ತೆ ನೋಡಿ, ಅದನ್ನ ಹಂಗೆ ಅದ್ರ ಸಮೇತನೇ ಉಪ್ಪಿನಕಾಯಿ ಮಾಡ್ತಾರೆ. ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ. ನನಗಂತೂ ತುಂಬ ಇಷ್ಟ. ಇದನ್ನು ಈಸ್ಕೊಂಡು ಈಸ್ಕೊಂಡು ತಿಂತಾ ಇರ್ತೀನಿ ನಾನು, ಅಷ್ಟು ಚೆನ್ನಾಗಿರುತ್ತೆ. ಅದರೊಳಗಡೆ ಬೀಜ ಹಾಗೇ ಇರುತ್ತೆ. ಅಮ್ಮ ಅದನ್ನು ಕೊಟ್ಟರು. ಆಮೇಲೆ ತಕ್ಷಣ ಫೇವ್ರೇಟ್ ಅಂತೇಳಿ ಒಂದು ಜಾಮೂನ್ ಮಾಡಿಕೊಟ್ರು. ಇದು ಅವ್ನ ಫೇವ್ರೇಟು, ಅವನಿಗೋಸ್ಕರ ಅಂತೇಳಿ ಒಂದೇ ದಿನದಲ್ಲಿ ಪಾಪ ಇಷ್ಟೆಲ್ಲ ಕೊಡ್ತಿದ್ದಾರೆ. ಇದನ್ನು ಅವನಿಗೆ ಮಾಡಿಕೊಟ್ರು, ಅವ್ನು ಕೇಳ್ದ ಅಂತ. ನನಗೆ ಪಪ್ಪಾಯ ಕೊಟ್ಟರು, ನಾನು ಇದನ್ನು ತಿಂದೆ. ಆಮೇಲೆ ನನ್ನ ಫೇವ್ರೇಟು ಅಂತೇಳಿ ಸಂಜೆ ಸ್ನ್ಯಾಕ್ಸಿಗೆ ಅಂದ್ಬಿಟ್ಟು ಈ ಚುರುಮುರಿ ಮಾಡಿಕೊಟ್ರು, ಇದನ್ನು ತಿಂದ್ವಿ. ಆಮೇಲೆ ನೆಕ್ಸ್ಟು ಇದು ತಕ್ಷಣ ನೋಡಿ ಹುಣಸೆಹಣ್ಣು ಉಪ್ಪಿನಕಾಯಿ ತಿಂತಾ ಇದ್ದಾನೆ. ಖಾರ ಆಗಿದ್ರು ಇಲ್ಲ ಅಂತಾನೆ.
ಅವ ನೀರ್ ಬೇಕೇನೆ?
ತಕ್ಷಂಗೆ ಪೂಜೆ ಮಾಡೋದು ಅಂದರೆ ತುಂಬ ಇಷ್ಟ. ಎಲ್ಲೋದ್ರೂ ಪೂಜೆ ಮಾಡೋಕ್ಕೆ ರೆಡಿ ಆಗಿಬಿಡ್ತಾನೆ. ಮನೇಲಿ ಪೂಜೆ ಮಾಡ್ತಾಯಿದ್ದಾನೆ ನಮ್ಮ ಅಮ್ಮನ ಮನೇಲಿ. ಕೈ ಮುಗಿ. ಪಂಚೆ ಉದ್ರೋಯ್ತು.
ಇದು ರಾತ್ರಿ ಊಟ, ಮುದ್ದೆ, ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡಿದರು. ಜಾಮೂನ್ಗೆ ಏನು ಜಾಸ್ತಿ ಆಗಿದ್ದು?
ಖಾರ.
ಜಾಮೂನ್ ಖಾರ ಜಾಸ್ತಿ ಹಾಕಿದ್ರಾ? ಖಾರ ಎಲ್ಲ ಕೊಡೋ ಸ್ವೀಟು.
ನೋಡೀಗ.
ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ತವ್ರ ಮನೇಲಿ ಅಮ್ಮಂದಿರು ಎಷ್ಟು ಪ್ರೀತಿ ಮಾಡ್ತಾರೆ ಮಕ್ಕಳನ್ನ ಅಂತ. ಅದಕ್ಕೆ ಹೇಳೋದು ತಾಯಿ ಋಣ ಅಂತ. ನಾವು ಇವಾಗ ಫುಲ್ಲು ತಿಂದು ತಿಂದು ಸಾಕಾಗೋಯಿತು. ಅಷ್ಟು ಐಟಮ್ಸ್ ಒಂದೇ ದಿನದಲ್ಲಿ ಕೊಟ್ಟಿದ್ದಾರೆ ನಮ್ಮಮ್ಮ. ಇನ್ನೂ ಬ್ಯಾಲೆನ್ಸ್ ಇದೆ. ನಾವೇನೇನು ಇಷ್ಟಪಡ್ತೀವಿ ಎಲ್ಲನೂ ಮಾಡೇ ಅವರು ನಮ್ಮನ್ನು ಇಲ್ಲಿಂದ ಕಳಿಸೋದು. ಸೊ ನೀವು ಹಿಂಗೆ ಇರ್ತೀರ ಅನ್ನೋದು ಗೊತ್ತು. ನೀವು ಹೆಂಗಿರ್ತೀರ ಏನು ಅನ್ನೋದನ್ನು ಕಮೆಂಟ್ ಮಾಡಿ. ಈ ವಿಡಿಯೋ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಯಾರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಒಳ್ಳೊಳ್ಳೆ ವಿಡಿಯೋಸ್ಗಳ ಜೊತೆ ನಾವು ನಿಮಗೆ ಸಿಗ್ತೀವಿ. ಯಾರೆಲ್ಲ ವಿಡಿಯೋಸ್ ನೋಡಿದ್ರಿ ಅವ್ರಿಗೆ thank you so much.